ಪೊಲೀಸ್ ಇಲಾಖೆಯ ದಕ್ಷ ಅಧಿಕಾರಿ, ಸುರಪುರ ಉಪವಿಭಾಗದ ಡಿವೈಎಸ್ಪಿ ಹಾಗೂ ನನ್ನ ಆತ್ಮೀಯರಾದ ವೆಂಕಟೇಶ್ ಹುಗಿಬಂಡಿ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇವನಪ್ಪೋ ಕಳ್ಳರಿಗಿವನೇ ಅಯ್ಯಯ್ಯಯ್ಯಪ್ಪೋ.
ಪ್ರತಿ ಹುಟ್ಟುಹಬ್ಬವೂ ನಮ್ಮ ಜೀವನದಲ್ಲಿ ಒಂದು ಹೊಸ ವರ್ಷದ ಪ್ರಾರಂಭವನ್ನ ಸೂಚಿಸುತ್ತೆ. ಈ ಹೊಸ ವರ್ಷವೂ ಕೂಡ ನಿಮಗೆ ಆನಂದದಾಯಕವಾಗಿರಲಿ ಮತ್ತು ಸಮೃದ್ಧಿಯನ್ನ ತರಲಿ. ನೀವು ನಡೆಯುವ ಪ್ರತಿ ಹೆಜ್ಜೆಯೂ ಕೂಡ ಯಶಸ್ಸಿನ ಪಥವಾಗಲಿ. ಜೊತೆಗೆ ನಿಮ್ಮ ಕಾರ್ಯ ಯುವ ಪೀಳಿಗೆಗೆ ಮಾದರಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ,
ಸಿಂಹ ಗರ್ಜನೆ ಕೇಳಪ್ಪೋ, ಆನೆ ಬಲವನಿ ತಿಳಿಯಪ್ಪೋ, ಅಯ್ಯ ಬಂದರೆ ಅಯ್ಯಯ್ಯಯ್ಯಪ್ಪೋ.
ಕರ್ತವ್ಯದಲ್ಲಿ ನೀವೇ ಅದ್ಭುತ, ಜನಸಾಮಾನ್ಯರಿಗೆ ನೀವೇ ನಂಬಿಕೆ, ಯುವ ಮನಸ್ಸುಗಳಿಗೆ ನೀವೇ ಸ್ಫೂರ್ತಿ. ಕರ್ತವ್ಯದಲ್ಲಿದ್ದರೂ ಸಾರ್ವಜನಿಕರ ಸಂಕಷ್ಟಗಳಿಗೆ ಸ್ಪಂದಿಸುವ ಮನಸ್ಸು ಇವರದು. ಇವರು ಇದ್ದ ಕಡೆ ಅಕ್ರಮ ದಂಧೆಗಳ ನೆರಳು ಕೂಡ ಸುಳಿಯಲ್ಲ. ಇವರ ವ್ಯಾಪ್ತಿಯಲ್ಲಿ ಅಕ್ರಮ ದಂಧೆಕೋರರಿಗೆ ಇವರೇ ಸಿಂಹ ಸ್ವಪ್ನ.
ಅಯ್ಯ ನಡೆದು ಬಂದರೆ
ರೌಡಿಗಳ ಎದೆಯಲ್ಲಿ ನಡುಕ ಹುಟ್ಟಿಸುವ ಖದರ್ ಇವರದು. ಸಾರ್ವಜನಿಕರ ಆರಕ್ಷಕ, ಪೊಲೀಸ್ ಇಲಾಖೆಯ ಸೇವಕ. ಇವರ ಕಾರ್ಯವೈಖರಿ ಯುವಕರಿಗೆ ಸ್ಫೂರ್ತಿ, ಪೊಲೀಸ್ ಸಿಬ್ಬಂದಿಗಳಿಗೆ ಮಾಡೆಲ್. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ವೆಂಕಟೇಶ ಹುಗಿಬಂಡಿ, ಡಿವೈಎಸ್ಪಿ, ಸುರಪುರ ಉಪವಿಭಾಗ, ಯಾದಗಿರಿ ಜಿಲ್ಲೆ.